ಹ್ಮ್ ಏ ಒಂದ್ ಒಂದೇ ಸೆಕೆಂಡ್ ಒಂದೇ ಸೆಕೆಂಡ್ ಅಣ್ಣ, ಒಂದ್ ಒಂದ್ ಸ್ವಲ್ಪ ನೀವು ಏನು ಅಮಿತ್ರಿ
ಎಲ್ಲ
ಏನಾಗೈತೆ
ಫೋನ್ ಹಚ್ಚಿ ಬಿಡಾತನು ಕಟ್ ಆಗ್ಲತೈತಿ.
ಹೊಳಿ ಬೇಗ ಇದಾಗತ್ಲ ಅತ್ತ ಇತ್ತ. ನಾವ್ ಜೋಡಿ ಚಿಲ್ಚಾಟ್ ಮಾಡ್ಬೇಕ್ರೆ ಯಾರನ್ನ ಮಾತಾಡ್ಸಂಗಿಲ್ಲ ಬೆಂಬಲಿಗರು ಯಾರು ಬರೋಬ್ಬರ ಇರುದಿಲ್ಲ.
ಮಾತಾಡೋದಿಲ್ಲ ಯಾರನ್ನಾದ್ರು ಮಾತಾಡ್ಸೋದು ಒಂದ ಒಂದ ಗುಟಕನೇ ಇರ್ತಾರೆ.
ಹಾ,
ಯೂಟ್ಯೂಬ್ ಚಾನಲ್ ಲೈವ್ ಹ್ಮ್ ಯಾರು ಯಾರು ಲೈವ
ವಿಡಿಯೋ ತಗೊಳಕ ಮೊಬೈಲ್ ಬೇಕಂದ್ರೆ ಆಮೇಲೆ
ಹ್ಮ್
ಇಲ್ಲ ಆಂಗಲ್ ಚೇಂಜ್ ಮಾಡ್ತಾ ಕಡೆ
ಹೋಗೋಣ ಅಂತ ಹೇಳಗ
ಕೆಳಗೆ ಲುಕ್ಸಾಡ್ಬೇಕಾಯ್ತು ನೋಡಿ, ಏನ್ ಮಾಡೋದು?
ಅಲ್ಲಿ ಅದು ಎಲ್ಲದಾರ ಪ್ರೇಮ್ಗಳದು ಬೇಡ.
ಇಲ್ಲಿ ಬೈಕ್ ತಗೊಳಕ್ ಲುಕ್ಸಾಡ
ಪ್ರೇಮ್ಗಳು ಬೇಕು, ಬಟ್
ಈ ಲೈವ್ ಕಂಟಿನ್ಯೂ ಹಿಂಗೆ ಇರೋದು, ಏನೋ ನಡಕ್ ಸ್ಟಾಪ್ ಮಾಡಿ ಮಾಡಿ ಪ್ಲೇ ಹಿಂಗೆ ಯಾವ
ಇಲ್ಲಿ ಇಲ್ಲಿ ಬರಂಗಿಲ್ಲ ಬಾಯ್, ಎಂಡ ಮಾಡ್ಬೇಕ
ಏನು ಮಾಡ ಲೈವ್.
ಎಂಡ ಮತ್ತೆ ಈಗ ನಾವು ಮಾತಾಡಿದ್ ಕೇಳೋದ್ಲ?
ಹಾ ಹಾ ಕೇಳತ್ತೈತಿ, ಈಗ ಕೇಳತ್ತೈತಿ.
ಕಂಪಲ್ಸರಿ.
ಹೌದು, ಈಗ ಯಾರಂದ್ರೆ ಬ್ಯಾಡಲ್ಲ ಬೈಲು,
ಏ
ಯಾರನ್ನ ಬೇಯಿಲು
ಯಾರು ಬೇಡಗಪ್ಪ.
ಹ್ಮ್ ಇಲ್ಲ ಇಲ್ಲ
ಏನಿಲ್ಲ ಚಲೋ.
ಶಿವಕುಮಾರ್ ಅದ
ಏ ಪ್ರಶಾಂತ್, ನನ್ ಲೋಗೋ ಐತೆ ಅಂತ ಇಟ್ಟಿವಿ.
ಲಘು
ಯಾಕಂದ್ರ ನಾ ಏನೋ ಇರ್ಲಿಕ್ಕೆ ಅಂದ್ರೆ ಲೈವ್ ಮಾಡ್ಕೊತ ನಿಂದಿರ್ತಾನ. ಬೇಕಾ ಸೆಂಟರ್ ಹಿಡಿಬೇಕು ತಾನ ಹೋಗ್ಲಿ ಚಾನಲ್
ಏನತ್ತ
ಇದನ್ನ ಓದಾಳ ಲೋಗೋ.
ಅಲ್ಲ, ಇಲ್ಲೇ ಇಲ್ಲೇ ಆಗೋದ ಮುಂದೆ ಹೋಗೋದೈತ.
ಇಲ್ಲೇ ಮಾತಾಡ್ತಾರಂತ.
ಇಲ್ಲೊಂದ್ ಸ್ವಲ್ಪ ಸೈಡ್ ಸೈಡ್ ಬಿಡ್ರಿ ಎಲ್ಲರೂ, ಸೈಡ್ ಬಿಡ್ರಿ. ಗಾಡಿ ಮುಂದೆ ಬರ್ರಿ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಎಲ್ಲ ಸರಿ ಹಾದಿ ಬಿಡ್ರಿ ಸ್ವಾಮಿ. ಸರಿ ಸರಿ ಒಂದ್ ಸ್ವಲ್ಪ ಸೈಡ್.
ಅಪ್ಪು ಪೂಜಾರಿ, ಬಿಬಿ ಟಕ್ಕನವರ್, ರಾಜು ನಡಗೌಡವರು,
ದಯವಿಟ್ಟು ಎಲ್ರು ಆ ಆ ಕಡೆಯನ್ನ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡಿ. ಯಾರ್ಯಾರು ದಂಡಿಗೆ ಇರ್ತೀರಿ ತಾವೆಲ್ಲ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡ್ಕೊಳ್ಳಿ. ಎಲ್ಲ ಸರ್ಕಲ್ದಲ್ಲಿ
ಎಲ್ಲರೂ
ಒಂದೇ ರೌಂಡ್ ಆಗಿ ನಿಂತ್ಕೊಳ್ಳಿ ಎಲ್ಲರೂ, ಮಾನವ ಸರಪಳಿಯನ್ನು ಮಾಡ್ಕೊಂಡು ರೌಂಡ್ ಹಾಕ್ರಿ, ರೌಂಡ್ ಹಾಕ್ರಿ, ರೌಂಡ್ ಹಾಕ್ರಿ, ರೌಂಡ್ ಆಗ್ರಿ,
ರೋಡ್ ಅಗಲ್ ಮಾಡ್ಕೊಡ್ರಿ.
ಅವರು ಎಲ್ಲ ಇಲ್ಲೇ ಬಂದ್ರ
ಸ್ವಲ್ಪ ಜಾಗ ಬಿಡ್ರಿ.
ಹಾ, ದಯವಿಟ್ಟು ನಮ್ಮ ಕ- ಮುಖಂಡರಲ್ಲಿ ವಿನಂತಿ, ದಯವಿಟ್ಟು ಎಲ್ಲರೂ ಇಲ್ಲಿ ಈ ಸೌಂಡ್ ಮುಂಭಾಗದಲ್ಲಿ ಬರ್ಬೇಕು.
ಈ ಗಾಡಿ ಮುಂದಿನ ಎಲ್ಲರೂ ಬರೀ ಕಡೆ ಸೈಡ್, ಈ ಗಾಡಿ ಮುಂದಿನ ಸೈಡ್ ಬರ್ರಿ, ಕಡೆ ಸ್ವಲ್ಪ ಸೈಡ್ ಬರ್ರಿ.
ಶೇಖ್ ಶೇಖ್
ದಯವಿಟ್ಟು ಇಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಬೇಕು. ದಯವಿಟ್ಟು ಎಲ್ರು ಇಲ್ಲಿ ಇಲ್ಲಿ ಏನ್ ನಡ್ಕೊತಾರ ಅವ್ರ ಜೊತೆ ಇದ್ದವ್ರು ಎಲ್ಲರೂ ಹಿಂದೆ ತಳ್ಕೊಂಡ್ರಿ ಅಣ್ಣ, ತಳ್ಕೊಂಡ್ರಿ, ಎಲ್ಲರೂ ತಳ್ಕೊಂಡ್ರಿ, ದಯವಿಟ್ಟು ತಳ್ಕೊಂಡ್ರಿ, ತಳ್ಕೊಂಡ್ರಿ
ಅಪ್ಪು ಪೂಜಾರಿ ಅವ್ರು ಬರ್ಬೇಕು. ಅಪ್ಪು ಪೂಜಾರಿ, ಬಿಬಿ ಟಕ್ಕನವರ್,
ತಳ್ಕೊಂಡ್ರಿ, ತಳ್ಕೊಂಡ್ರಿ ಅಣ್ಣ, ತಳ್ಕೊಂಡ್ರಿ ಕಾಕ, ತಳ್ಕೊಂಡ್ರಿ
ರಾಜು ರಾಜು ನಡ್ಗೋಡವರು, ಮಂಜು ಹೊಳಿ,
ಟ್ವೆಂಟಿ ಫೋರ್ ಒಟ್ಟ
ಅಣ್ಣ, ತಳ್ಕೊಂಡ್ರಿ, ದಯವಿಟ್ಟು
ನಮ್ಮ
ಇಲ್ಲಿ ಫೈವ್
ತಳ್ಕೊಂಡ್ರಿ.
ಕಾರ್ಯಕರ್ತರು ಮುಖಂಡರಲ್ಲಿ ಬರ್ಬೇಕು.
ಹಂಡ್ರೆಡ್ ತರ ಹೋಗಿತ್ರ ಅವ್ನು
ಒಂದೇ ನಿಮಿಷ ತಳ್ಕೊಂಡ್ರಿ. ಏ ಸಚಿನ, ಸಚಿನ ತಳ್ಕೊಂಡ್ರಿ.
Laxman Savadi ಅವರಿಗೆ
ಅಣ್ಣ ತಳ್ಕೊಂಡ್ರಿ, ಇನ್ನ ಮಂದಿ ಬಾಳ ತಳ್ಕೊಂಡ್ರಿ ಅಣ್ಣ, ತಳ್ಕೊಂಡ್ರಿ, ತಳ್ಕೊಂಡ್ರಿ ಅಣ್ಣ, ತಳ್ಕೊಂಡ್ರಿ ಅಣ್ಣ, ತಳ್ಕೊಂಡ್ರಿ, ದಯವಿಟ್ಟು ತಳ್ಕೊಂಡ್ರಿ, ಎಲ್ಲರೂ ತಳ್ಕೊಂಡ್ರಿ.
ದಯವಿಟ್ಟು ಮೈಕ್ ಬಂದ್ ಮಾಡ್ರಿ, ಹೊರಗಿನ ಮೈಕ್ ಬಂದ್ ಮಾಡ್ರಿ.
ಇಲ್ಲಾಂದ್ರೆ ಎಲ್ಲಾರು ತಳಕೊಂಡ್ರಿ ಸ್ವಲ್ಪ ಅಣ್ಣ, ನೀವ ಕೈ ಮಾಡಿ ತಳಕೊಂಡು ಪದಸ್ರಿ ಬರ್ತಾ ಇಲ್ಲ ವಿಡಿಯೋ.
ಕಾಕ ಹಿರಿಯಾರ ಅಣ್ಣ, ಆ ಕಡೆ ತಳ್ಕೊಂಡ್ರಿ.
ಸ್ವಲ್ಪ ದಯವಿಟ್ಟು ಯಾರೋ ಗಾಡಿ ಮುಂದಿನ ಸೈಡ್ ಬರ್ರಿ, ಸೈಡ್
ಕಾರ್ಯಕರ್ತರು
ಮೈಕ್ ಮೈಕ್ ಮುಂದ್ ಬರ್ಲಿ.
ಬರ್ರಿ. ಮೈಕ್ ಮೈಕ್ ನೆಟ್ವರ್ಕ್ ಬರಂಗಿಲ್ಲ, ದಯವಿಟ್ಟು ಸ್ವಲ್ಪ
ಇಲ್ಲಿ ಮಾಧ್ಯಮದವ್ರು ಮುಂದ್ ನಿಂತವ್ರು ಸರಿ, ದಯವಿಟ್ಟು ಇಲ್ಲಿ ಸರ್ಕಲ್ ಮಾಧ್ಯಮ ಮೈಕ್ ಸೌಂಡ್ ದವ್ರು ಸ್ವಲ್ಪ ಮುಂದೆ ಬರ್ರಿ.
ತಳಕ್ ಕುಂಡ್ರತೇಳಿ ಅಲ್ಲಿ ಮುಂದಾರ ಬರಂಗಿಲ್ಲ.
ಈ ಕಡೆ ಮೈಕ್ ದವ್ರ ಸೌಂಡ್ ಗಾಡಿ,
ಮಂಜು ಮೈಕ್ ಬಂದ್ ಮಾಡ್ರಿ ಮಂಜು.
ಸೌಂಡ್ ಗಾಡಿ,
ಎಲ್ಲಾರು ಮಾತಾಡ್ಲಿಕ್ಕೆ ಆಗಂಗಿಲ್ಲ, ಒಂದ್ ಮೈಕ್ ಬಂದ್ ಮಾಡ್ರಿ.
ಹಲೋ ಹಲೋ ಸೌಂಡ್ ಗಾಡಿ ಇನ್ನೊಂದ್ ಸ್ವಲ್ಪ ಮುಂದ್ ಬರ್ಲಿ, ಸೌಂಡ್ ಗಾಡಿ ಇನ್ನೊಂದ್ ಸ್ವಲ್ಪ ಮುಂದ್ ಬರ್ಲಿ ಅಣ್ಣ.
ಏ
ಹಲೋ ಹಲೋ
ಗಾಡಿ ಮುಂದೆ ಸೌಂಡ್ ಗಾಡಿ ಮುಂದೆ
ಹಾ ಹಲೋ ಗಾಡಿ ಮುಂದವ್ರ ಸೌಂಡ್.
ದಯವಿಟ್ಟು ಎಲ್ಲ ಕೂಡ್ರಿ, ದಯವಿಟ್ಟು ಕೂಡ್ರಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ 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 ಆಗ್ಲಿ, ಜೈ ಆಗ್ಲಿ.
Laxman Savadi ಅವರಿಗೆ, Laxman Savadi ಅವರಿಗೆ. ಇವತ್ತಿನ ನಮ್ಮ ಹೋರಾಟ Laxman Savadi ಅವರ ಬೆಂಬಲಾರ್ಥವಾಗಿರ್ತಕ್ಕಂಥ ಒಂದು ಹೋರಾಟ. ಏನು ಸುಳ್ಳು ಆರೋಪ ಮತ್ತು ಷಡ್ಯಂತ್ರ ರಚಿಸಿ ಈ ಒಂದು ಹೋರಾಟ ನಡೀತಾ ಇದೆ. ಇವತ್ತಿನ ಈ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ಬಂದಂತ ಎಲ್ಲ ನಮ್ಮ ಕಾರ್ಯಕರ್ತರನ್ನಾಗ ಮುಖಂಡರನ್ನು ಉದ್ದೇಶಿಸಿ ಹಿರಿಯ ಮುಖಂಡರು ಹಾಗೂ ನ್ಯಾಯವಾದಿ ಮಿತ್ರಗಳಾದಂತ ಡಿ ಬಿ ಟಕ್ಕಲ್ ಅವರು ಕೆಲವರು ಇಲ್ಲಿ ಮಾತಾಡ್ಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದಾರೆ.
ಕಾಲ್ ಸರ್ಸಾಕ
ಮುಂದೆ ಬರ್ಬೇಕು ಟಕ್ಕಲ್ ಅವರು. ಕೊಡ್ರಿ, ನೀವು ಕೊಡ್ ಕೊಡ್ತಾರಲ್ಲ, ನೀವು ಕೊಡ್ರಿ, ಎಲ್ಲ ಕೊಡ್ರಿ ಅಲ್ಲಿ ಕೆಳಗಡೆ. ಸರಿ ಸರ್, ಏನ್ ಸರ್, ದಯವಿಟ್ಟು ಶಿವಗುಂಡಪ್ಪರವರು, ಅಪ್ಪು ಪೂಜಾರಿ, ಟಕ್ಕಲ್ ಅವರು ಕೆಲವರು, ಶೇಖರ್ ರೇಪಗೌಡರು, ರಾಜು ನಡ್ಗೌಡ್ರು, ಮಂಜು ಹುಳಕಟ್ಟಿ ಅವರು ಇಲ್ಲಿ ಮೈಕ್ ಹತ್ರ ಬರ್ಬೇಕೆಲ್ಲ. ಇಲ್ಲಿ ಇವರೆಲ್ಲ ಮಾತನಾಡೋದಿದೆ, ಇಲ್ಲಿ ಬರ್ಬೇಕು ಅವರೆಲ್ಲ. ಡಿ ಬಿ ಟಕ್ಕಲ್ ಅವರು ಕೆಲವರು ಇಲ್ಲಿ ಮಾತಾಡ್ಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದಾರೆ.
ದಯವಿಟ್ಟು ಯಾರು ಗದ್ದಲ ಗಲಾಟೆ ಮಾಡಕ್ ಹೋಗ್ಬೇಡ್ರಿ. ಇನ್ನ ಹಳ್ಯಾಳ ಸರ್ಕಲ್ ವರ್ಗು ಎಲ್ಲಿ ಹೋಗೋದೈತಿ, ಎಲ್ಲರೂ ಶಾಂತತೆಯನ್ನು ಕಾಪಾಡ್ರಿ. ಒಂದಿಬ್ಬರು ಜನ ಮುಖಂಡರು ನಮ್ಮವ್ರು ಇಲ್ಲಿ ಮಾತಾಡ್ತಾರ, ಆದ್ಮೇಲೆ ಮತ್ತೆ ಅಲ್ಲೇ ಹೋಗೋದೈತಿ.
ತಳಕ್ ಕುಂಡ್ರಸ್ರಿಯಪ್ಪ,
ದಯವಿಟ್ಟು ಶಾಂತತೆಯಿಂದ
ತಳಕ್ ಕುಂಡ್ರಸತ್ ಹೇಳಿ ಎಲ್ಲರಿಗೂ.
ಬರೇ ಎರಡೆರಡು ನಿಮಿಷ ಮಾತಾಡ್ತಾರೆ ಎಲ್ಲರೂ.
ತಳಕ್ ಕುಂಡ್ರಸ ಕುಂಡ್ರಲ್ಲಿ ಪದಸರಿ ಆಕೈತೆ ಅದು.
ಬೋಲೋ ಭಾರತ್ ಮಾತಾ ಕಿ. Laxman Savadi ಅವರಿಗೆ ನೆರೆದಿರ್ತಕ್ಕಂತಹ ಯಾವತ್ತು Laxman Savadi ಅವರ ಅಭಿಮಾನಿ ಬಂಧುಗಳೇ, ದಯವಿಟ್ಟು ತಾವೊಂದು ವಿಷಯವನ್ನು ಗಮನಿಸಬೇಕು. ಇಡೀ ರಾಜ್ಯದಲ್ಲಿ ಅತ್ಯಂತ ಶಿಸ್ತುಬದ್ಧ ರಾಜಕಾರಣಿ ಯಾರಾದರೂ ಇದ್ರೆ ಅದು Laxman Savadi ಅವರು. ಅವರ ಕಾರ್ಯಕರ್ತರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಅತ್ಯಂತ ಸಂಯಮದಿಂದ ಶಿಸ್ತಿನಿಂದ ಇವತ್ತಿನ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಬಂಧುಗಳೇ. ದಯವಿಟ್ಟು ಬಾಯಿ ಮಾಡಬೇಡ್ರಿ. ಏ ಅಣ್ಣ, ನೀ ಸುಮ್ಕೊಂಡು ಒಂದ್ ಐದ್ ನಿಮಿಷ ಕೊಂಡ್ರ, ನೀವು ಕೂಡ್ರ ಅಣ್ಣ, ಕೂಡ್ರಿ. ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ಒಂದು ವಿಷಯ ತರ್ತೀನಿ ಬಂಧುಗಳೇ. ಕೆಲವೊಂದು ಕೆಟ್ಟ ಹುಳುಗಳ ನಾಲ್ಕು ಸೇರ್ಯಾವ ಇಲ್ಲಿ. ಈ ಪ್ರತಿಭಟನೆಗೆ ಕಳಂಕ ತರಬೇಕು, ಏನಾದ್ರೂ ಗದ್ದಲ ಹುಟ್ಟಿಸ್ಬೇಕಂತ ಹೇಳಿ ಹುನ್ನಾರ ನಡೆದೈತ್. ಅದಕ್ಕೆ ಯಾರೋ ಅವಕಾಶ ಕೊಡಬಾರ್ದು.
ಅದಕ್ಕ ನಾವೆಲ್ಲರೂ ಶಾಂತ ರೀತಿಯಿಂದ ಶಿಸ್ತಿನಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ Laxman Savadi ಅವರ ಮೇಲೆ, ಚಿದಾನಂದ ಸವದಿ ಅವರ ಮೇಲೆ ಸುಳ್ಳು ಆರೋಪ ಹೊರಿಸಿ ಕೊಟ್ಟ ಕೇಸ್ ಪ್ರಕರಣ ದಾಖಲು ಮಾಡಿದ್ದನ್ನ ಪ್ರತಿಭಟಿಸ್ತಾ ಇದ್ದೇವೆ ನಾವು. ನಾವು ಕಾನೂನಿಗೆ ವಿರುದ್ಧ ಮಾಡ್ತಾ ಇಲ್ಲ. ಅವರ ಅಪದನೆಯನ್ನ ಸುಳ್ಳು ಮಾಡಿ ಅವ್ರು ಹೊಡಿದೇ ಇದ್ರು ಕೂಡ ಆ ವ್ಯಕ್ತಿ ಕೈಲಿಂದ ಇವರೇ ಹೊಡೆದ್ರು ಅಂತೇಳಿ ಒಂದು ಕೊಟ್ಟಿ ಪ್ರಕರಣವನ್ನ ದಾಖಲಿಸಿ ಮಾಡ್ತಕ್ಕಂತ ಆ ಮೂರ್ಖರಿಗೆ ಒಂದು ಸಂದೇಶ ಕೊಡ್ಬೇಕಾಗೈತಿ. ಇವತ್ತು ಏನ್ ಮಾಡಕ್ ಹೊಂಟಾರ ನೀವು? ಅಥಣಿ ಬಿಹಾರ ಆಗೈತೆ ಅಂತ ಹೇಳ್ತೀರಿ, ನಾಚಿಕೆ ಆಗ್ಬೇಕು ನಿಮಗ್. ಶಿವಯೋಗಿ ನಾಡಿನೊಳಗ್ ಇಟ್ಟು ಶಾಂತಿ ಸೌಹಾರ್ದತೆಯಿಂದ ಬದುಕ್ತಕ್ಕಂತ ಈ ಜನರ ನಡು ಬಿಹಾರಕ್ಕೆ ಹೋಲಿಸ್ತೀರಿ ಅಂದ್ರೆ ನಿಮ್ಗ ಆತ್ಮಸಾಕ್ಷಿ ಐತೆ. ಈ ಮಾತು ಕೇಳ್ಬೇಕಾಕೈತ್. ನಾವು ಯಾರೋ ಒಬ್ರನ್ನ ಮೆಚ್ಚಿಸ್ಲಿಕ್ಕೆ, ಯಾರೋ ಒಂದ ಒಬ್ಬ ನ್ಯಾಯಯುತವಾಗಿರ್ತಕ್ಕಂತಹ ಜನಪ್ರತಿನಿಧಿಯ ಕಳಂಕ ತರಲಿಕ್ಕೆ ಅವರ ಒಂದ ತೇಜಾವಧಿಯನ್ನು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ನಿಮಗೆ ತಕ್ಕ ಉತ್ತರ ಕೊಡ್ಲಿಕ್ಕೆ ಈ ಜನ ಸೇರಿ. ಯಾವಾಗ ಕೂಡ Laxman Savadi ಯಾರ ಮೇಲೂ ಕೂಡ ಅನ್ಯಾಯ ಮಾಡಿದಂತವ್ರಲ್ಲ. ದೀನ ದಲಿತರನ್, ಬಡವ ಬಂಧುಗಳನ್ ಅವರು ತಮ್ಮ ಒಂದ ಸ್ವ ಕುಟುಂಬ ಸದಸ್ಯರಂತ ಹೇಳಿ ಜೋಪಾನ ಮಾಡ್ತಕ್ಕಂಥ ಒಬ್ಬ ಮಹಾ ಮೇಧಾವಿ, ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ. ಅಂತ ಅವನ ಮುಖಕ್ಕೆ ಮಸಿ ಹಚ್ಚಲಿಕ್ ಸೂರ್ಯನ ಕಡೆ ಮುಖ ಮಾಡಿ ಉಗುಳಿಕ್ ಹೋದ್ರೆ ನಿಮ್ ಮುಖದ ಮ್ಯಾಗ ಬೀಳ್ತೈತಿ. ಆ ಕನಿಷ್ಠ ಅರುವರ ನಿಮ್ಗೆ ಬೇಕಲ್ಲ. ಈ ನಿಟ್ಟಿನೊಳಗ Laxman Savadi ಅವರು ಕರೆ ಕೊಡದೆ ಇದ್ರು ಕೂಡ ಅವ್ರ ಮೇಲೆ ಸುಳ್ಳು ಆರೋಪ ಹೊರಿಸಿ ಸುಳ್ಳು ಕೇಸ್ ದಾಖಲು ಮಾಡಿಸಿ ಅಂತಂದು ಕೇಳಿದ ಕೂಡಲೇ ಇಷ್ಟು ಜನ ಅದನ್ನ ಎದುರಿಸ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅದನ್ನ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಅದನ್ನ ಖಂಡಿಸ್ತಾ ಇದ್ದೀವಿ, ಖಂಡಿಸ್ಲೇಬೇಕು. ಯಾಕಂತಂದ್ರ ಅಂತ ಒಬ್ಬ ರಾಜಕಾರಣಿ ನಮ್ಮ ಕ್ಷೇತ್ರ ಒಳಗದಾರ. ಅವರು ಪ್ರತಿ ಕುಟುಂಬಕ್ಕೂ ಅತ್ಯಂತ ನಿಕಟವರ್ತಿ ಆಗಿರ್ತಕ್ಕಂಥವ್ರು. ಪ್ರತಿ ಕುಟುಂಬದ ಕಣ್ಣೀರು ಒರೆಸ್ಯಾರ, ಯಾರ ಕಣ್ಣಾಗ ನೀರ್ ಬರೋ ಗೊತ್ತಿಲ್ಲ.
ಹೋಗೋಣ ಅಲ್ಲಿ.
ಪ್ರತಿ ರೈತನ ಮನೆ ಹಸನು ಮಾಡ್ಯಾನ, ಯಾರ ರೈತನ ಮನೆ ಕೆಡುವ ಪ್ರಯತ್ನ ಮಾಡಿಲ್ಲ. ಪ್ರತಿ ರೈತರ ಮನೆಗೆ ನೀರು ಹರಿಸಿ ನೆಮ್ಮದಿಯ ಜೀವನ ನಡೆಸುವಂತ ಹೋರಾಟವನ್ನು ಅವರಿಗೆ ಒಂದ ಒಳ್ಳೆಯ ಒಂದ ರಾಜಕಾರಣದ ಕೆಲಸವನ್ನು ಮಾಡಿರ್ತಕ್ಕಂತ ವ್ಯಕ್ತಿ ಅದ Laxman Savadi.
ತಗೊಂಡ್ ಅಲ್ಲಿ ತಳಗ್ ಹೋದ್ವಿ ಅಂದ್ರೆ ಸದಸ್ಯರು ಸಿಗ್ತಾವ್ರಿ.
ನಮಗ್ ಬೇಕ್ Laxman Savadi ಕ್ಷೇತ್ರಕ್ಕೆ ಬೇಕ್, ಅವ್ರ ಸೇವೆ ಇನ್ನೂ ಕ್ಷೇತ್ರಕ್ಕೆ ಬೇಕ್ ಅಂತ ರಾಜಕಾರಣಿನ ಅವರ ರಾಜಕಾರಣ ಜೀವನಕ್ಕೆ, ಅವರ ವೈಯಕ್ತಿಕ ಜೀವನಕ್ಕೆ, ಅವರ ಕುಟುಂಬಕ್ಕೆ ಏನಾದರೂ ನೀವು ಕಳಂಕ ತರುವಂತ ಪ್ರಯತ್ನ ಬಾರ ಒಪ್ಪರ ಮಕ್ಕಳ ಆ ಎಲ್ಲಿ ಆಗೈತ್, ಏನಾಗೈತ್, ಯಾವ ಕೆಲಸ ನಡೆದತ್ತ ಅನ್ನೋದನ್ನ ಅದನ್ನ ನೋಡ್ಲಾರ್ದ ನೀವು ಅಂತ ಹುನ್ನಾರ್ ಅಂತ ಹುನ್ನಾರ್ ಇದ್ರಾಗ ಅವ್ರವ್ರ ಕಾರ್ಯಕರ್ತರು ಯಾರೋ ಜಗಳ ಮಾಡಿದ್ದಕ್ಕ ಸವದಿ ಸಾಹೇಬರು ಕರೆಸಿ ಬಡದ್ರು, ಕೊಲೆ ಮಾಡಿದ್ರು.
ಅದು ಆರೋಪ ಮಾಡ್ಬೇಕಾದ್ರೆ ಅದಕ್ಕೆ ಆಧಾರ ಬೇಕು. ನಿರಾಧಾರ ಆಗಿರ್ತಕ್ಕಂಥ ಅವ್ರ ಮೇಲೆ ಕೊಟ್ಟಿ ಒಂದು ಆಪಾದನೆಯನ್ನು ಮಾಡಿ ಕೊಟ್ಟಿ ಕೇಸ್ ಪ್ರಕರಣ ದಾಖಲೆ ಮಾಡಿದ್ದನ್ನ ಇಡೀ ಅಥಣಿ ಕ್ಷೇತ್ರದ ಅವರ ಅಭಿಮಾನಿ ಬಳಗ ಇವತ್ತು ಅತ್ಯಂತ ತೀವ್ರವಾಗಿ ಖಂಡಿಸ್ತಾ ಇದೆ. Laxman Savadi ಅವರಿಗೆ ನಾವೆಲ್ಲರೂ ಕೂಡ ಯಾವಾಗಲೂ ಕೂಡ ಅವ್ರ ಬೆಂಬಲ ಆಗಿರುತ್ತೆ. Laxman Savadi ಅಭಿಮಾನ ಬಳಗ Laxman Savadi ಅವ್ರಿಗೆ ಏನಾದ್ರೂ ನೀವು ಕಳಂಕ ತರುವ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಯಾವಾಗಲೂ ಕೂಡ ಪ್ರತಿರೋಧನ ವ್ಯಕ್ತ ಮಾಡುತ್ತೆ. ಈ ನಿಟ್ಟಿನಲ್ಲಿ ಅಣ್ಣ ಲಕ್ಷ್ಮಣ ಸವದಿ ಅವರೇ, ನಿಮ್ಮೊಟ್ಟಿಗೆ ಇಡೀ ಅಭಿಮಾನ ಬಳಗ ಇದೆ. ನಿಮಗೆ ಮಾಡತಕ್ಕಂತ ಕಳಂಕ ಮಾಡಿರ್ತಕ್ಕಂಥವ್ರು ಅದರ ಪಶ್ಚಾತ್ತಾಪನ ಎದುರಿಸ್ತಾರೆ. ಆ ನಿಟ್ಟಿನಲ್ಲಿ ಈ ಶಿವಯೋಗಿಗಳ ನಾಡಿನಲ್ಲಿ ಒಬ್ಬ ಶ್ರೇಷ್ಠ, ಒಬ್ಬ ಪ್ರಜ್ಞಾವಂತ, ಒಬ್ಬ ಸಾಮಾಜಿಕವಾಗಿರ್ತಕ್ಕಂಥ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥವ್ರು, ಸಹಕಾರಿ ರಂಗದಲ್ಲಿ ಉತ್ತರ ಕರ್ನಾಟಕದ ಭೀಷ್ಮ ಅನಿಸ್ಕೊಂಡಂತವ್ರ ಮೇಲೆ ಒಬ್ಬ ಕಾರ್ಯಕರ್ತರ ಮೇಲೆ ಕೈ ಮಾಡ್ರಿ, ಅವ್ರ ತಲೆ ಹೊಡೆದ್ರಿ ಅಂತ ಆಪಾದನೆ ಮಾಡಿದ್ದು ಅತ್ಯಂತ ಕೀಳು ಮಟ್ಟದ ನಿಮ್ಮ ನಡತೆ. ಆ ನಿಟ್ಟಿನಲ್ಲಿ ಆ ಮಾಡಿರ್ತಕ್ಕಂಥ ಆಪಾದನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತಾ ನನ್ನ ಎರಡು ಮಾತುಗಳು.
ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ ಐಗಿ ಗ್ರಾಮದ ಹಿರಿಯ ಮುಖಂಡರು ಸನ್ಮಾನ್ಯ ಶ್ರೀ Laxman Savadi ಅವರ ನೆಚ್ಚಿನ ಕಟ್ಟಾಳರಾದಂತಹ ಶ್ರೀ ಸಿ ಎಸ್ ನೆಂಗಡರು ಮಾತಾಡ್ಬೇಕಂತೇಳಿ ವಿನಂತಿಸ್ಕೊತಾ ಇದ್ದೀನಿ.
ಎರಡು ದಿವಸದ ಹಿಂದ ಈ ಒಂದ ಅಥಣಿಯೊಳಗ ಒಂದ ಅಹಿತಕರ ಘಟನೆ ನಡೀತಾ ಇದೆ. ಈ ಒಂದ ಈ ಸಾವುಕಾರ ತೇಜೋವಧೆ ಮಾಡಲಕ್ಕ ಒಂದು ಸಿಸ್ಟಮೆಟಿಕ್ ಒಂದ ಸಂಘಟನೆ ಒಂದು ತಯಾರಾಗಿಂದ ಅವ್ರ ತೇಜೋವಧೆ ಮಾಡ್ಲಕ್ಕ ಎದ್ದರು. ಅದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ಲಾಕತ್ತಿದೀವಿ. ಅದಕ್ಕ ಸೌದಿಯವರ ಅಭಿಮಾನ ಬಳಗದಿದ ಸೌದಿ ಅವರಿಗೆ ಏನೇ ಒಂದ ಚ್ಯುತಿ ಬರುವಂತ ಒಂದ ನಡವಳಿ ನಡೀತೈತೆ ಅಂದ್ರ ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ಲಾಕ ಇಲ್ಲಿ ಸೇರಿದೀವಿ. ಯಾಕಂತಂದ್ರ ಸೌದಿಯವರ ತಂದ್ರ ಇಡೀ ನಮ್ಮ ಅಥಣಿ ಭಾಗದ ಒಂದ ಅತ್ಯಂತ ಸುವರ್ಣದಿಂದ ಅಕ್ಷರದಿಂದ ಬರೆಯುವಂತ ಒಂದು ನಾಡವಾಗಿ ಅ- ಅಗದಿ ಅಥಣಿ ಒಂದ ಅಭಿವೃದ್ಧಿಶೀಲವಾದಂತ ಈ ತಾಲೂಕು ಆಗಬೇಕಂತ ತಕ್ಷಣ ಅವ್ರೇನು ಹೋರಾಟ ಮಾಡ್ಲಕತ್ತಾರೋ ಅದರ ಆ ಹೊಟ್ಟೆ ಊರಿದಿಂದ ಅವರ ವಿರುದ್ಧ ಒಂದು ಷಡ್ಯಂತ್ರ ನಡೆದೈತಿ. ಯಾಕಂತಂದ್ರ ಅವರ ಮೊನ್ನೆ ನಡೆದ ಮೊನ್ನೆ ಮಾಡಿದಂತ ಒಂದು ಕೇಂದ್ರೀಯ ವಿದ್ಯಾಲಯ ಆಗ್ಬೇಕು ಆಗ್ಬೇಕಾದ್ರ ಅದಕ್ಕೆ ಏನೇನು ಶ್ರಮ ಪಟ್ಟಾರ ಅನ್ನೋದು ಅವರಿಗೆ ಗೊತ್ತಾ. ಅದ್ರ ವಿರುದ್ಧನೂ ಸಹಿತ ಕೆಲವೊಂದ ಪಟ್ಟಭದ್ರ ಹಿತಾಸಕ್ತಿಗಳು ಅವ್ರು ಮಾಡಿದ ತಕ್ಷಣ ಮಾತಾಡಕತ್ತಿರು. ಅಷ್ಟಾರದ ಅವ್ರ ನೀರಾವರಿ ಮಾಡಿದ್ದಾದ್ರ ಮತ್ತ ಕೆ ಬಿ ಮಾಡಿದಂತ ಒಂದ ಅವರ ಅಭಿವೃದ್ಧಿ ಒಟ್ಟಿನಲ್ಲಿ ನಮ್ಮ ಈ ಅಥಣಿ ಕ್ಷೇತ್ರ ಅವರ ಈಗ ಶೈಕ್ಷಣಿಕ ಹಬ್ಬ ಅಂತ ಮಾಡ್ಯಾರು. ಇದು ಒಂದ ಅಷ್ಟಾರದ ಮೊನ್ನೆ ನಡೆದಂತಹ ಡಿ ಸಿ ಸಿ ಬ್ಯಾಂಕಿನ ಒಂದ ಈ ಇಲೆಕ್ಷನ್ ದಲ್ಲಿ ಅಭೂತಪೂರ್ವ ಪೂರ್ವವಾದ ಒಂದ ಜಯ ಸಾಧಿಸಕ್ಕಾಗಿ ಹೊಟ್ಟೆ ಉಳಿಸಿಂದ ಇವರ ಹೆಸರು ಕೆಡಿಸಬೇಕು, ಅವರ ಹೆಸರಿಗೆ ಕಲಂಕ ತರಬೇಕು ಅಂತ ಹೇಳಿ ಷಡ್ಯಂತ್ರ ನಡೆದೈತಿ. ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡುವ ಸಲುವಾಗಿ ನಾವೆಲ್ಲರೂ ಕೂಡಿದೀವು. ನಾವು ಸೌದಿಯವರಿಗೆ ನಾವು ಈ ಒಂದು ಈ ಹೋರಾಟದ ಮುಖಾಂತರ ಹೇಳ್ತೀವಿ, ನೀವೇನು ಧರ್ತಿ ಕಡೆ ಬೇಡ್ರಿ, ನಾವು ನಿಮ್ ಕೂಡ ಅದೀವು, ಏನೇ ಒಂದು ಬರ್ರಿ ನಾವು ಒಗ್ಗಟ್ಟಿನಿಂದ ಅದೀವು, ಎಂತ ಒಂದು ಪ್ರತಿಭಟನೆ ಬಂದ ಮಾಡ್ಲಕ್ಕ ನಾವು ತಯಾರದೀವು. ಅಷ್ಟಲ್ಲದ ಅವರೊಂದು ಏನು ಷಡ್ಯಂತ್ರ ಮಾಡ್ಯಾರು, ಮೊನ್ನೆ ಮಾಡಿದಂತ ಒಂದು ಕುತಂತ್ರದಿಂದ ಮಾಡಿದಂತ ಎಫ್ I R ಆಗಲಿ, ಇದು ಏನೇ ಮಾಡಿದಂತ ಆ ಎಫ್ I R ಆಗಲಿ ಸುಳ್ಳು ಎಫ್ I R ಐತೆ. ಅದಕ್ಕೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೇಳ್ಕೊತೀವಿ. ನಾವು ಈ ಒಂದು ಎಫ್ I R ಮಾಡಿದ ಸುಳ್ಳು ಮತ್ತ ಉದ್ದೇಶಪೂರ್ವಕವಾಗಿ ಅವ್ರ ಹೆಸರು ಕೆಡಿಸುವಂತ ಒಂದ ಷಡ್ಯಂತ್ರ ಮಾಡ್ಯಾರು, ಅದ್ರ ವಿರುದ್ಧ ಅದು ಎಫ್ I R ಸುಳ್ಳು ಆಗಲಿ ತಕ್ಷಣ ನಾವು ಈ ಮೂಲಕ ಬೇಡ್ಕೋತೀವಿ ತಕ್ಷಣ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಾಡಗೌಡ ಅವರಿಗೆ ನ್ಯಾಮಗೌಡ. ಇನ್ನು ಮುಂದೆ ಸತ್ಸಾಗರ ಗ್ರಾಮದ ಹಿರಿಯ ಮುಖಂಡರಾದಂತ ರಾಜು ಅಣ್ಣ ನಾಡಗೌಡ ಅವರು ಮಾತನಾಡ್ಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ. Laxman Savadi ಅವರಿಗೆ, Laxman Savadi ಅವರಿಗೆ. ಮೊಟ್ಟ ಮೊದಲು ಗ್ರಾಮದೇವರಂತ ಮುರುಗೇಂದ್ರ ಶಿವಯೋಗಿಗಳ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ, ಇವತ್ತಿನ ದಿವಸ ಸಂಪೂರ್ಣ ತಾಲೂಕಿನ ಎಲ್ಲ ಹಿರಿಯರು, ಯುವಕರು ಲಕ್ಷ್ಮಣನ ಸವದಿಯವರಿಗೆ ಬೆಂಬಲವನ್ನ ಸೂಚಿಸುವ ಸಲುವಾಗಿ ನಾವೆಲ್ಲರೂ ಇಲ್ಲಿ ನೆರೆದಿದ್ದೇವೆ. ಲಕ್ಷ್ಮಣನ ಸವದಿಯವರ ಮ್ಯಾಲಿನ ಮೇಲೆ ಹೇಳ್ಕೊತಿದ್ರು, ಏನಪ್ಪಾ ಅಂತಂದ್ರ ಅವ್ರ ಹೆಸರನ್ನ ಕೆಡಿಸುವಂತ ಸಲುವಾಗಿ ಷಡ್ಯಂತ್ರ ನಡೆದಿದೆ. ಇದು ಡಿ ಹಿಡ್ಕೊಂಡ ಎಲ್ಲರೂ ನೋಡಾತದೀವು. ಒಂದು ಮಾತ ಈ ಕೂಡಿದಂತ ಎಲ್ಲ ಅಥಣಿ ತಾಲೂಕಿನ ಜನರಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಜಿಲ್ಲೆಯ ಕೆಲವೊಂದು ಮುಖಂಡರು, ಮಂತ್ರಿಗಳು ಅಥಣಿ ತಾಲೂಕಿನ ಅವ್ರ ತಾಲೂಕಿನ ಗತೆ ಬಿಹಾರ ಮಾಡ್ಬೇಕಂತ ಮಾಡ್ಯಾರ. ಇದು ಬಿಹಾರ ಆಗಂಗಿಲ್ಲ ಅಂತ ಹೇಳಿ ಇವತ್ತಿನ ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಅಥಣಿ ತಾಲೂಕಿನ ಎಲ್ಲ ಜನರು ವಿದ್ಯಾವಂತರದೀವು, ತಿಳುವಳಿಕೆ ಉಳ್ಳವರದೀವು, ಶ್ರೇಷ್ಠದೀವು. ಅದಕ್ಕೆ ನಮ್ಮ ನಾಯಕ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ಒಂದು ಮನುಷ್ಯಾಗ, ಯಾವುದೇ ಒಂದು ಹಿರಿಯರಿಗಾಗ್ಲಿ, ಯಾವುದೇ ಒಂದು ಯುವಕರಿಗಾಗ್ಲಿ ಒಂದು ತಪ್ಪ, ಒಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂತ ಕೆಲಸವನ್ನು ಮಾಡುವಂತ ಲಕ್ಷ್ಮಣನ ಸವದಿಯವರಿಗೆ ಇವತ್ತಿನ ಏನಾರು ಮಾಡಿ ಹುಣ್ಣಾರು ಮಾಡಿ ಒಂದು ನಿಮಿತ್ತೇನಿಟ್ಟು ಅವ್ರ ಹೆಸರನ್ನ ಕೆಡಿಸಬೇಕು, ಅವ್ರ ಮಗನ ಹೆಸರು ಕೆಡಿಸಬೇಕು, ರಾಜಕೀಯವಾಗಿ ಅವ್ರ ಹಿನ್ನಡೆಯನ್ನ ಮಾಡಬೇಕು, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ಬೇಕಂತ ನೀವೇನ ಮಾಡಕತ್ತಾರಿ, ಇದು ಎಂದೂ ಸಾಧ್ಯ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಪ್ರತಿಯೊಂದು ಈ ಕ್ಷೇತ್ರದ ಪ್ರತಿ ಕಾರ್ಯಕರ್ತರಿಗೆ, ಹಿರಿಯರಿಗೆ, ಯುವಕರಿಗೆ ಎಲ್ಲರಿಗೂ ಗೊತ್ತ. ಯಾಕಂದ್ರೆ Laxman Savadi ಅವರು ಒಬ್ಬ ಜಾತ್ಯತೀತ ಜಾತ್ಯತೀತ ನಾಯಕ. ಮತ್ತ ಅವರು ಎಂದೂ ಯಾರಿಗೂ, ಯಾವ ಸಮಾಜದವ್ರಿಗಾಗ್ಲಿ ಯಾರಿಗೂ ಅನ್ಯಾಯ ಮಾಡತಕ್ಕ ಮಾಡಿದವರಲ್ಲ, ಯಾರಿಗೂ ಮಾಡಿದವರಲ್ಲ. ಅಂತ ಮನುಷ್ಯನಿಗೆ ನೀವು ಹೆಸರು ಕೆಡ್ಸಾಕ ಇವತ್ತು ಹೊಂಟಾರಿ, ಅದು ಸಾಧ್ಯ ಆಗಂಗಿಲ್ಲ. ಮೊನ್ನೆ DCC Bankನಾಗೂ ಸಹ ಅವ್ರನ್ನ ಹೆಸರು ಕೆಡಿಸ್ಬೇಕು, ಅವ್ರನ್ನ ಕೆಡಬೇಕಂತ ಕದ್ದಿ ಕಡ್ರಿ, ಅಲ್ಲಿ ನಿಮಗೆ ಕೆಲಸ ಆಗ ಸಾಧ್ಯ ಇಲ್ಲ.
Laxman Savadi ಅವರು ಹಸಿರು ಕ್ರಾಂತಿ ಹರಿಕಾರ ಒಂದು ಯುವಕರಿಗೆ ಒಂದು ಶಿಕ್ಷಣ ಕಾರ್ಯಕ್ರಮಗಳಾಗಲಿ ಮತ್ತ ಒಂದು ಕೃಷಿಕರಿಗೆ ಪ್ರತಿಯೊಂದು ಅಥಣಿ ತಾಲೂಕಿನ ಪ್ರತಿ ಗ್ರಾಮಕ್ಕೆ ಕೃಷ್ಣಾ ನದಿ ನೀರನ್ನು ಹರಿಸಿ ಎಲ್ಲರೂ ಸಶಕ್ತರಾಗಬೇಕು, ಈ ಒಂದು ಸಶಕ್ತ ಸಮಾಜವನ್ನು ಅಭಿವೃದ್ಧಿ ಮಾಡಬೇಕಂತ ಕನಸನ್ನ ಕಾಣಂತ ಲಕ್ಷ್ಮಣಣ್ಣ ಸವದಿಗೆ ಸವದಿಯವರಿಗೆ ಲಕ್ಷ್ಮಣಣ್ಣ ಸವದಿಯವರು ಇವತ್ತಿನವರೆಗೆ ಮಾಡಿದಂತ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮಾಡಿದಂತ ಅಭಿವೃದ್ಧಿ ಕೆಲಸಗಳನ್ನ ನಾವು ನಾವು ಮಾಡಿದೀವಿ, ನೀವು ಮಾಡಿದೀವಿ ಅಂತ ಹೇಳಿ ಇವತ್ತ ತಿರುಗಿ ಮುರುಗಿ ಒಂದ ವರ್ಷ ದೀಡ್ ವರ್ಷದಾಗ ಬಂದ ನೀವು ಹೇಳಾಕ್ತಾರಿ, ಅದ್ ಸಾಧ್ಯ ಇಲ್ಲ. ಒಂದು ಕೇಂದ್ರೀಯ ವಿದ್ಯಾಲಯದ ವಿಷಯ ಮಾಡಿ ನೋಡಿದೀವಿ, ವಾಟ್ಸಪ್ದಾಗ ಏನ್ ಜಗಳ ಏನ, ಅದಕ್ಕ ಐದ್ ಆರು ವರ್ಷಗಳ ಹಿಂದಿಂದ ಮಾಡಕತ್ತಾರ Laxman Savadi ಅವರ ಕೇಂದ್ರೀಯ ವಿಶ್ವ ವಿದ್ಯಾಲಯನ ಸ್ಥಾಪನೆ ಮಾಡ್ಬೇಕಂತ ಹೇಳಿ. ಅದಕ್ಕ ಅದಕ್ಕ ಜೀರೋ ಬಡ್ಡಿ ಸಾಲ Laxman Savadi ಸಹಕಾರ ಮಂತ್ರಿ ಆದ ನಂತರ ಕರ್ನಾಟಕದಲ್ಲಿ ಇಡೀ ದೇಶದಲ್ಲೇ ಮೊದಲು ಜೀರೋ ಬಡ್ಡಿ ಸಾಲ DCC Bank ಮಾಡಿದವರು ಯಾರಾದ್ರೆ ಲಕ್ಷ್ಮಣ ಸವದಿ ಅವರು ಅಂತ ಹೇಳಿ ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರ ಒಬ್ಬ ರೈತನಾಗಿ, ಒಬ್ಬ ರೈತನ ಮಗನಾಗಿ, ಒಬ್ಬ ರೈತ ನಾಯಕನಾಗಿ ರೈತರು ಏನೇನ ಶ್ರಮ ಪಡ್ತಾರ, ಅವ್ರ ಸಂಸಾರದಾಗ ಏನೇನು ಅಡಚಣೆ ಬರ್ತಾವ, ಬ್ಯಾಂಕ್ ಒಳಗ ಅವ್ರಿಗೆ ಏನೇನ್ ತ್ರಾಸ ಆಕತಿ, ಒಬ್ಬ ರೈತನಿಗೆ ಅವ್ನು ಮಾಡಿದಂತ ಬೆಳೆ ಖರ್ಚೆಲ್ಲ ತೆಗೆದ್ರ ಬಡ್ಡಿ ಅವ್ನು ಕಟ್ಟಾಕ ಸಹ ಆಗದಂತ ಒಂದು ಪರಿಸ್ಥಿತಿಯಲ್ಲಿ ರೈತ ಇರುವಾಗ ಅವನಿಗೆ ಐದು ಲಕ್ಷದವರೆಗೆ ಐದು ಲಕ್ಷದವರೆಗೆ ಬಡ್ಡಿ ರಹಿತ ಸಾಲವನ್ನು ಮಾಡಿದ್ದು ಯಾರು ಇದ್ರೆ ಲಕ್ಷ್ಮಣನ ಸವದಿ ಅವರು ಅಂತ ಇವತ್ತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇ ಮಾಡೆಲ್ ಅನ್ನ ಕೇಂದ್ರ ಸರ್ಕಾರದವರು ಅಳವಡಿಕೆ ಮಾಡಕೊಂತಾರೆ. ಅಂತ ನಾಯಕರನ್ನ ನಾವು ಅಂತ ನಾಯಕರಿಗೆ ಒಂದು ಹೆಸರು ಕೆಡಿಸುವಂತ ಒಂದು ಹುನ್ನಾರ ನಡೆದದ. ಅದಕ್ಕ ನೀವು ಈ ವೇದಿಕೆ ಮುಖಾಂತರ ಹೇಳ್ತೀವಿ, ನೀವು ಏನೇ ಮಾಡ್ರೋಣ ನಮ್ಮ ನಾಯಕನ ಹೆಸರು ಕೆಡ್ಸಕ್ ಹೋಗಂಗಿಲ್ಲ, ಅವ್ನ ಏನು ಮಾಡಕ್ ಹೋಗಂಗಿಲ್ಲ. ಸಂಪೂರ್ಣ ಅಥಣಿ ತಾಲೂಕಿನ ಜನತೆ, ಕಾಗವಾಡ ತಾಲೂಕಿನ ಜನತೆ, ಸಂಪೂರ್ಣ belagavi ಜಿಲ್ಲಾದ ಕರ್ನಾಟಕ ರಾಜ್ಯದ Laxman Savadi ಅವರ ಬೆಂಬಲಕ್ಕೆ ನಿಂತದ ಅಂತ ಹೇಳಿ ನಾನು ಇವತ್ತಿನ ದಿವಸ ಎರಡು ಮಾತುಗಳನ್ನ ವಿರಾಮ ಮಾಡ್ತೀನಿ.
ರಾಜು ನಡಗೌಡರಿಗೆ ಧನ್ಯವಾದಗಳು. ಇನ್ನು ಮುಂದೆ ಮಂಜು ಹೊಳಕಟ್ಟಿ ಅವರನ್ನ ಮಾತಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮಂಜು ಹೊಳಕಟ್ಟಿ ಅವರು ಬರ್ಬೇಕು. ದಯವಿಟ್ಟು ಎಲ್ಲ ಕೆಳಗೆ ಕೂತ್ಕೊಳ್ರಿ, ಕೂತ್ಕೊಳ್ರಿ. ಹಿಂದ್ಗಡೆ ಅವರು ಕಾಣಾಗ್ತಿಲ್ಲ, ದಯವಿಟ್ಟು ಕುಂಡ್ರಿ ಎಲ್ಲ.
ಕಾಯಕವೇ ಕೈಲಾಸ Laxman Savadi ಅವರು ಸೃಷ್ಟಿಸಿರುವ ಇತಿಹಾಸ. ಯಾಕಂತಂದ್ರ ಪೂರ್ವದೊಳಗೆ ಹೋದ್ರ ಅಮ್ಮ ಜೋಶಿ ಎತ್ತು ನೀರಾವರಿ ಅಂತಂದ್ರ, ಉತ್ತರದೊಳಗೆ ಹೋದ್ರ ಐತಿಹಾಸಿಕ ಒಂದು ನಮ್ಮ ಇದು ಭಾಗೀರಥಿ ಹಳ್ಳನ್ನು ಅಭಿವೃದ್ಧಿ ಮಾಡತ್ತಾರ, ಪಶ್ಚಿಮದಾಗ ಹೋದ್ರ ಕೆರೆಯನ್ನು ಅಭಿವೃದ್ಧಿ ಮಾಡತ್ತಾರ. Laxman Savadi ಅವರ ಇತಿಹಾಸ ಅಷ್ಟು ಹೇಳಿದ್ರೆ ಕಡಿಮೆ ಇಲ್ಲ. ಇವ್ರಿಗೆ ಏನಾಗಿದಪ್ಪ ಅಂತಂದ್ರ ಅವ್ರಂಗ ಯಾವ ಕರಪ್ಷನ್ದಾಗ ಹೆಸರಿಲ್ಲ, ಯಾವುದೇ ಅನ್ಯಾಯ ಮಾಡತ್ತಿಲ್ಲ, ಯಾರಿಗೂ ಒಂದು ಹೊಸ ಮನಿ ಕಟ್ಟಿಪ್ಪ ಅಂತಂದ್ರ ಮನಿ ನಂದಬೇಕಪ್ಪ ಅಧ್ಯಕ್ಷದಿಂದ ಕುತಂತ್ರ ಮಾಡಿ ಕಸ್ಕೊಳಂಗಿಲ್ಲ. Laxman Savadi ಅವ್ರು ಹೆಂಗಂದಪ್ಪ ಅಂತಂದ್ರ ಕೊರೋನಾ ಅಂತ ಸಂದರ್ಭ ಒಳಗೆ ಪ್ರತಿಯೊಬ್ಬರು ಯಾವುದೇ ಪಕ್ಷ ಜಾತಿ ಭೇದ ಭಾವ ಮಾಡಲಾರ್ದ ಮನೆಗೆ ತಮ್ಮ ಸ್ವಂತ ಖರ್ಚಿನಿಂದ ಆಹಾರ ಕಿಟ್ಟನ್ನು ಕೊಟ್ಟರು.
ಇಂಥ ಕುತಂತ್ರಿಗಳು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳಕ ಅವ್ರ ಹೆಸರನ್ನ ಕೆಲ್ಸತ್ತಾರ. ಇಂಥ ರಾಜಕೀಯ ಬೇಳೆ ಬೇಯಿಸೋಕೆ ನಮ್ಗೆ ಅವಕಾಶ ಕೊಡಂಗಿಲ್ಲ. ಯಾಕಂತಂದ್ರೆ ಪ್ರತಿಯೊಬ್ಬರ ರಕ್ತದೊಳಗೂ Laxman Savadi ಅವರ ಅಭಿಮಾನ ಐತೆ. ಯಾಕಂದ್ರೆ ಯಾವ ಸತ್ಯಪ್ಪ ಪಗಡೆ ಹೇಳತ್ತಿದ್ದ ಇಲ್ಲ ಇಲ್ಲ ಸರ್, ದಯವಿಟ್ಟು ಹೇಳ್ತೀನಿ ಕೇಳ್ರಿ. ಯಾಕೆ ಯಾಕೆ ಹೇಳ್ತೀನಿ ಕೇಳ್ರಿ. ನಮ್ಮ ನಾಯಕರಿಗೆ ಯಾರಾದ್ರೂ ಏಕವಚನದಿಂದ ಮಾತಾಡುದಂದ್ರೆ ನಾಳೆ ಹರೆ ಆಗತ್ತೆ, ನಾವು ಕಾರ್ಯಕರ್ತರಲ್ಲಿ ಮನಿ ಬಂದು ಕೊಡುತ್ತೀವ. ನೀವು ಸವಾಲ್ ಹಾಕ್ತಿರಲ್ಲ, ಬರ ಕಾರ್ಯಕರ್ತರ ಮನೆ ಹರ ಬರ್ತು. ಗಂಡಸ್ತಾನ ತಾಕತ್ತಿತ್ತಂದ್ರ ನಿಮ್ ಮನ್ಯಾಗ ಇರಲ್ಲ. ಯಾಕಂದ್ರೆ ಸರ ಎಲ್ಲಿ ಸರ್ ಸರ್ ವಿಷಯ ಕೇಳಿ. ಯಾಕಂದ್ರೆ ಏ ಸರ್ ಇಲ್ಲ ಇಲ್ಲ ನೋಡಿ ಬಂಧುಗಳೇ, ಇರ್ಲಿ. Laxman Savadi ಅವರ ಇತಿಹಾಸ ನಮ್ಗ ಗೊತ್ತೈತಿ. ಪ್ರತಿಯೊಬ್ಬರ ಒಂದ ಹುಡುಗನ ಹಿಡ್ಕೊಂಡ ಮುದುಕರ್ತಾರ. ಯಾಕಂದ್ರೆ ಕಷ್ಟ ಯಾರಿಗೆ ಬತ್ತಪ್ಪ ಅಂತಂದ್ರೆ ಮೊದಲು ನೆನಪಾಗೋದು Laxman Savadi ಅವರು ಏನ್ರಿ. ಅಂತ ಕುತಂತ್ರಿಗಳು ಬಂದಿಲ್ಲಿ ನಮ್ಮ ಹತ್ತಿರೊಳಗ ಒಂದ್ ನಾಲ್ಕೈದು ಹುಡುಗರ ಬೇರೆದವ್ರ ಮಾತು ಕೇಳಿಸಿಂದ ಒಂದ್ ಹುಂಡಾರ ಮಾಡಿ ಶಾಸಕರು ಇನ್ನೇನು ಹೆಚ್ಚಿನ ಸ್ಥಾನವನ್ನು ಪಡಿತಾರ, ರಾಜಕೀಯ ಒಳಗೆ ಬೆಳಿತಾರ. ಈ ಒಂದು ಇವ್ರ ಬೆಳವಣಿಗೆಯನ್ನು ಸಹಿಸಲಾರ್ದ ಷಡ್ಯಂತ್ರ ಮಾಡಿ ಅವ್ರ ಹೆಸರ ಕೆಲಸವಂತ ಕೆಲಸ ಮಾಡತ್ತಾರ. ಮತ್ತ D C C bank ಅಧ್ಯಕ್ಷರಿಗೆ sir, D C C bank ಅಧ್ಯಕ್ಷರು ಗುಂಡಾಗಳನ್ನ ಇಟ್ಕೊಂಡಿಸಿಂದ ಡಿ ಸಿ ಸಿ ಬ್ಯಾಂಕ್ ನಡೆಸತ್ತಾರ.
ಈಗ ಎಲ್ಲರಿಗೂ
ಅದಕ್ಕ ಅಂತವ್ರನ್ನ ಕೂಡಲೇ ವಜಾ ಮಾಡಬೇಕು. ಶಾಸಕರ ಮೇಲೆ ಏನೋ ಒಂದು ಈ ಒಂದು ಕೋಟೆ ಮತ್ತು ಸುಳ್ಳು ಪ್ರಕರಣವನ್ನು ದಾಖಲಿಸಿದ್ದಾರೆ. ಆ ಪ್ರಕರಣವನ್ನು ಪೊಲೀಸ್ ಇಲಾಖೆಯವರು ಹಿಂಪಡಿಬೇಕು.
ಹಳ್ಯಾಳ ಸರ್ಕಲ್ ಕಡೆ,
ಮತ್ತು ಆ ಯಾರ ಉದ್ದೇಶಪೂರ್ವಕವಾಗಿ ಅವರು ಪ್ರಕರಣ ದಾಖಲಿಸಿದಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು.
ಸರ್ಕಲ್ ಕಡೆ
ಬರ್ರಿ, ಮುಂದೆ ಬರ್ರಿ.
ಮತ್ತು ನಮ್ಮ ದಲಿತ ಸಮಾಜದ ಮುಖಂಡರ ಮೇಲೆ ಒಂದು ಮಾರಣಾಂತಿಕ ಹಲ್ಲೆ ಮಾಡಿರುವಂತ ಲಿಂಗಪ್ಪ.
ದಯವಿಟ್ಟು ಎಲ್ಲರೂ ಅಲ್ಲಿ ನಿಂತ್ಕೊಂಡವರೆಲ್ಲ ಬರೀ ಕಡೆ, ಮುಂದೆ ನಿಂತವರೆಲ್ಲ ಬರೀ ಕಡೆ.
ದಯವಿಟ್ಟು
ಹಳ್ಯಾಳ ಸರ್ಕಲ್ ವರ್ಗು ದಯವಿಟ್ಟು ಹಳ್ಯಾಳ ಸರ್ಕಲ್ ವರ್ಗು ಎಲ್ರು.
ಹಲೋ ಹಲೋ, ದಯವಿಟ್ಟು ಎಲ್ಲರೂ ಶಾಂತ.
ಬೋಲೋ ಭಾರತ್ ಮಾತಾ ಕಿ.
ಲಕ್ಷ್ಮಣನ ಸವದಿ ಅವರಿಗೆ ಘೋಷಣೆ ಕೊಡುವುದು ಮಾತ್ರ ಸಾಕಬೇಕು.
ಲಕ್ಷ್ಮಣನ ಸವದಿ ಅವರಿಗೆ, ಲಕ್ಷ್ಮಣನ ಸವದಿ ಅವರಿಗೆ,
ಲಕ್ಷ್ಮಣನ ಸವದಿ ಅವರಿಗೆ
ಲಕ್ಷ್ಮಣನ ಸವದಿ ಅವರಿಗೆ. ಅಲ್ಲಿ ಅಲ್ಲಿ ಕೂತ್ಕೊಂಡಿರ್ತಕ್ಕಂಥ ಎಲ್ಲರೂ ಈ ಕಡೆ ಬರ್ಬೇಕು ಮುಂದ್ಕಡೆ. ದಯವಿಟ್ಟು ಎಲ್ಲರೂ ಮುಂದೆ ಬರ್ರಿ. ಹಂಗ
ಅಲ್ಲಿ ಎಂಡ್ ಆಗೋದಿಲ್ಲ ಇದು.
ಏನ ಗಾಡಿ ತರ ಒಂದ್ ಎರಡು ಮಿನಿಟ್ ಅವ್ರ ಮುಂದಾಗಲ್ಲ, ಗಾಡಿ ತರ ಒಂದ್ ಎರಡು ನಿಮಿಷ ಬರ್ರಿ. ದಯವಿಟ್ಟು ಎಲ್ಲರೂ ಮುಂದೆ ಬರ್ರಿ.
ಬೋಲೋ ಭಾರತ್ ಮಾತಾ ಕಿ. Laxman Savadi ಅವರಿಗೆ
ಬರ್ರಿ ಹಂಗ ಮುಂದೆ ಬರ್ರಿ ಎಲ್ಲರೂ.
ಬರ್ರಿ, ದಯವಿಟ್ಟು ಆ ಕಡೆ ನಿಂತವ್ರೆಲ್ಲ ಬರ್ರಿ ಈ ಕಡೆ ಮುಂದೆ ಬರ್ರಿ. ನಡ್ರಿ ನಡ್ರಿ ನಮ್ಮ
ಜೈ.
ಮುಂದೆ ಬರ್ರಿ, ಗಾಡಿ ಗಾಡಿ ಮುಂದೆ ಬರ್ರಿ.
ಏ ಗಾಡಿ ತರ ಬಂದ ನಿಮಿಷ ಬರ ಬರ ಒಂದ್ ಜರ ಸಬಸ್
ಹಿಂದಿದ್ದವರೆಲ್ಲ ಮುಂದೆ ಬರ್ಬೇಕು.
ಬರ್ತಾರ ಬರ್ತಾರ ಗಪ್ರಿ, ಮೊದಲು
ಕ್ಲೋಸ್ ಮಾಡು, ಅಪ್ಲೋಡ್ ಆಗಾಕ ಬಿಡ,
ಎಲ್ಲ ಕಾರ್ಯಕರ್ತರು
ಜರ ಮುಂದೆ ಜನ ಬರ್ತಾರೆ.
ಡಿಲೀಟ್ ಆಗಿಬಿಡುತ್ತೆ.
ನಡ್ರಿ,
ಹಳ್ಯಾಳ ವೃತ್ತದವರೆಗೆ ಸಾಕ್ಬೇಕೆಲ್ರು.
ದಯವಿಟ್ಟು ಎಲ್ಲ ಜನ ಸ್ವಲ್ಪ ಜಲ್ದಿ ಜಲ್ದಿ ಬರ್ರಿ ಈ ಕಡೆ.
ನಂದು ಎರಡನೇ ಕಟ್ ಮಾಡ್ತೇವೆ.
ಹಳ್ಯಾಳ ವೃತ್ತದಲ್ಲಿ ನೀರು ಕೊಡೋರ್ ಮುಖಾಂತರ ಇವತ್ತಿನ ಪ್ರತಿಭಟನೆ ಕೊನೆಗೊಳ್ತದೆ.
ನಡ್ರಿ ಮೊದಲೆಲ್ಲ ನಡ್ರಿ,
ಎಲ್ಲರೂ ಹಳ್ಯಾಳ ವೃತ್ತದವರೆಗೆ
ಇವತ್ತು ಜರ ಜೋರ್ಲೆ ವಾಕಿಂಗ್ ಮಾಡ್ರಿ, ಬೇಗ ಬೇಗ.
ಸ್ವಲ್ಪ ಎಲ್ಲರೂ ಬೇಗ ಬೇಗ ಹಿಂದೆ ಮುಂದೆ ಬರ್ಬೇಕು.
ಈಗ ಎಲ್ಲಿ ಹಳ್ಯಾಳ ಸರ್ಕಲ್ ಕೊಂಟ್ರ
ನಮ್ಮೆಲ್ಲ ಮುಖಂಡರು ಆದಷ್ಟು ಬೇಗನೆ ಮುಂದ್ಗಡೆ ಸಾಕ್ಬೇಕು.
ಹೋಗೋಣ ನಡ್ಕೋತ.
ನೋಡಿ ಈರಪ್ಪ ಒಳಗೆ ಹೋಗ್ಲಿ, ರೋಡ್ ಹೋಗ್ಬೇಕಲ್ಲ, ಇಲ್ಲಾಂದ್ರೆ ನಿಂದು ಇಲ್ಲೇ ಸ್ಟ್ರಕ್ ಆಗಿರ್ತೈತಿ. ಮತ್ತೆ ನೆಕ್ಸ್ಟ್ ಲೈವ್ ತಗೊಳಲ್ಲ ಮತ್ತೆ.
ಈಗ ಎಂಡ್ ಮಾಡ್ಲೇನು?
ಹಾ, ಎಂಡ್ ಮಾಡು ಈಗ. ಈಗ ಒಂದ್ ಕೆಲಸ ಮಾಡೋಣ.
ಹ್ಮ್
ಈಗ ಮುಂದೆ ಹಳೆಯ ಸರ್ಕಲ್ ಕಡೆ ಹೋಗೋಣ, ಬಾಮಣಿನ ಬಿಲ್ಡಿಂಗ್ ಮ್ಯಾಲ ಹೋಗೋಣ, ಮ್ಯಾಲ್ ಕೂತ್ ಬಿಡೋಣ.
ನಮ್ಮೆಲ್ಲ ಕಾರ್ಯಕರ್ತರು ಆದಷ್ಟು ಬೇಗನೆ ಮುಂದೆ ಹೋಗ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಹಿಂದೆ ಸಾಕಷ್ಟು ಜನ ಉಳ್ಕೊಂಡಿದ್ದೀರಿ.
ಯಾವ ಮಾತಾಡ್ರು ಗೊತ್ತಾಗತ್ಲಿ ಅದ್ರ.
Boss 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 Chidanna Savadi ಅವರಿಗೆ, ಚಿದಣ್ಣ ಸವದಿ ಅವರಿಗೆ, Laxman Savadi ಅವರಿಗೆ, Laxman Savadi ಅವರಿಗೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಏ ನಡಿಯನ ಹೋಗೋಣ.